ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಮುಂದಕ್ಕೆ ತಮ್ಮ ಹೆಸರು?
ನನ್ನ ಹೆಸರು ಶೇಖರ್ ಅಂತ ಸರ್.
ಈಗ ಒಂದು ರೀತಿ ಸಮಸ್ಯೆ ಏನೈತಿ ಅಂತಂದರೆ ನೀರಿನ ಹಾಹಾಕಾರ ಜಾಸ್ತಿ ಐತಲ್ಲ ಅಂತ.
ಹಾಂ ಹೌದು.
ನಿಮಗೆ ನೀರಿನ ಬೆಲೆ ಗೊತ್ತಿಲ್ಲ. ಹೆಚ್ಚು ಕಮ್ಮಿ ನೀವೊಂದು ಮೂರು ನಾಲ್ಕು ದಿವ್ಸಕ್ಕೊಂದ್ಸಲ ಕಂಟಿನ್ಯೂಸ್ ನೀರು ಬಿಡ್ತಾನೆ ಇದ್ದೀರಿ, ಕೊಡ್ತಾನೆ ಇದ್ದೀರಿ, ಹೌದಾ?
ಕೊಡ್ತಾರೆ ಸರ್, ಕೊಡ್ತಾರೆ ಕೊಡ್ತಾರೆ ಸರ್. ಹೌದು,
ಇಲ್ಲಿ ಮ್ಯಾಕ್ಸಿಮಮ್ ಬಯೋಕೆಮಿಕಲ್ನ ಮಿತಿಮೀರಿ ಕೊಟ್ಬಿಟ್ಟಿದ್ದೀರಿ, ಮಿತಿಮೀರಿ ಕೊಟ್ಟಿದ್ದೀರಿ.
ಕೊಟ್ಟಿದ್ದೀನಿ ಸರ್.
ಒಂದು ಐವತ್ತರವತ್ತು ಲೋಡ್ ಮಣ್ಣು ನೋಡಿದಿರಲ್ಲ,
ಒಂದು ಅರವತ್ತು ಲೋಡ್ ಮಣ್ಣು ಕೊಟ್ಟಿದ್ದೀನಿ ಸರ್.
ಅರ್ಧ ಗಂಟೆ ಆಯ್ತು ನೀರು ಇಂಗ್ತಾ ಇಲ್ಲ.
ಹೌದು, ಅರ್ಧ ಗಂಟೆ ಆಯ್ತು ಸರ್. ಅಂತ ಇಲ್ಲ.
ತೋಟಗಾರಿಕೆ ಬೆಳೆನಲ್ಲಿ
ಹಾಂ,
ಮಣ್ಣಿನ ಆಳಕ್ಕೆ ನೀರು ಇಂಗ್ಲಿಲ್ಲ ಅಂದರೆ ಪೆಥೋಜೋನ್ ಲೋಡ್ ಜಾಸ್ತಿ ಆಗುತ್ತೆ ಅಂತ. ಪೆಥೋಜೋನ್ಸ್ ಅಂದರೆ ಅಪಕಾರಿ ಮಣ್ಣಿನ ಜೀವಿಗಳ ಸಂಖ್ಯೆ ಜಾಸ್ತಿ ಆಯಿತು, ಹೌದಾ?
ಮಣ್ಣಿನ ಜಾಸ್ತಿ ಆಗ್ತದೆ. ಹೌದು.
ಇನ್ನು ವರ್ಷ ನೀವು ಸುಮಾರು ಒಂದು ಸಾವಿರದ ಆರುನೂರು ಗಿಡ ಐತಿ, ಎಷ್ಟು ಲಕ್ಷಕ್ಕೆ ಕೇಣಿ ಕೊಟ್ಟದ್ದು?
ಹ್ಞೂ ಸರ್, ಸಾವಿರ ಹದಿಮೂರುವರೆ ಲಕ್ಷ ಕೊಟ್ಟಿದ್ವಿ ಸರ್.
ಅದ್ರಿಂದ ವರ್ಷ ಹದಿನಾಲ್ಕು ಲಕ್ಷ ಕೊಟ್ಟಿದ್ರಿ.
ಹದಿನಾಲ್ಕು ಲಕ್ಷ ಕೊಟ್ಟಿದ್ವಿ.
ದಿಢೀರಂತ ಇದು ನಿಂಗೆ ಬಿಟ್ಟರು ಕೂಡ ಐದಾರು ಲಕ್ಷ ರೂಪಾಯಿ ಅಡಿಕೆ ಆಗಲ್ಲ,
ಆಗಲ್ಲ, ನಾನು ಅದಕ್ಕೆ ಅದಕ್ಕೋಸ್ಕರ ನಾನು ನಿಮ್ಮನ್ನು ಕರೆಸಿದ್ದು sir.
ಹೌದಾ? Root biomass equal to leaf biomass ಅಂತಾರೆ.
ಹೌದು
ಬೇರುಗಳ ಅಭಿವೃದ್ಧಿ ಎಷ್ಟು ಚೆನ್ನಾಗಿರ್ತೈತೋ ಗರಿ ಸಂಖ್ಯೆ ಅಷ್ಟು ಚೆನ್ನಾಗಿರ್ತೈತಿ.
ಹೌದು ಹೌದು
ಇದು ಎಷ್ಟು ವರ್ಷ ಅಡಿಕೆ ತೋಟ ಸರ್?
ಸರ್. ಇದು ಒಂಬತ್ತನೇ ವರ್ಷ.
ಹೌದಾ?
ಅಂದರೆ
ಇಲ್ಲಿ ಸಣ್ಣ ಸಣ್ಣ ಕುಂಚಿಗೆ ಐತಿ, ಸ ಕುಂಚಿಗೆ ಸಣ್ಣದೈತಿ.
ಹಾಂ,
ಈ ಯಾವುದು ಒಂಬತ್ತು ವರ್ಷದಾದರೂ ಕೂಡ ಈ ವರ್ಷ ಈ ವರ್ಷ ಅಂತೂ ಅಧ್ವಾನ ಮಾಡ್ಕೊಂಬಿಟ್ಟಿದ್ದೀರಿ.
ಪರ್ಸು ಭಾಳ ಡೌನ್ ಐತೆ ಸರ್.
ಭಾರಿ ಮನಸ್ಸಿನ ನೋವಾಕತಿ.
ಓಕೆ,
ದಯಮಾಡಿ ಮಿತವಾಗಿ ನೀರು ಬಳಸ್ತಕ್ಕಂಥದ್ದು, ಏರ್ ಪರ್ಕ್ಯುಲೇಟ್ ಆಗ್ತಕ್ಕಂಥದ್ದು, ತ್ಯಾಜ್ಯಗಳ ಕಳಿವಿಕೆ ಅಂದರೆ ಮಣ್ಣಿನ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು, ಕಾರ್ಮಿಕರ ಸಂಖ್ಯೆ ಜಾಸ್ತಿ ಮಾಡ್ಕೋಬೇಕು. ಎಲ್ಲನೂ ಕೊಡ್ತೀರಿ, ಸಗಣಿ ಗೊಬ್ಬರನೂ ಕೊಡ್ತೀರಿ, ಕುರಿನೂ ನಿಲ್ಲಿಸ್ತೀರಿ, ಎಲ್ಲ ಮಾಡಿದ ಮೇಲೂ ಈ ಸಲ ಡೌನ್ ಆಗಿಬಿಡ್ತು.
ಡೌನ್ ಐತೆ ಸರ್, ಡೌನ್ ಐತೆ.
ಇನ್ನು ಮುಂದೆ ಹಿಂಗೆ ಆಗೋದಿಲ್ಲ, ಇದು ಚೇಂಜ್ ಆಗೋ ತನಕ ನಿಮ್ಮ ಜೊತೆಗಿರ್ತೀವಿ.
ಇರ್ತಿ ಇರ್ತೀನಿ sir.
Thank you sir.
Okay sir.
Shekhar ಅವರೇ.
ಹಾಂ.
ಓಕೆ, ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Vishal, ನಿಮ್ಮದು ನಂಬರ್ ಹೇಳಿ sir.
Double nine four five double seven four three four six.
Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ. ಇಲ್ಲಿ ಸಂಪರ್ಕಿಸಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿಗೋಸ್ಕರ ಅಂತ. ಒಂದು ಸ್ವಲ್ಪ ಆ ಕಡೆ ಆ ಕಡೆ ತೋರಿಸಿ ಸರ್, ಈ ಕಡೆ ಎಲ್ಲ ಒಂದು ಸ್ವಲ್ಪ.
ಈ ಅನ್ಸಸ್ಟೈನಬಿಲಿಟಿ ಅಂತಕ್ಕಂಥದ್ದು, ತೋಟದ ಅಸ್ಥಿರತೆ ಅಂತಕ್ಕಂಥದ್ದು ಈ ರೀತಿ ಆಗ್ ಇಲ್ಲಿ ಈ ಕಡೆ ಈ ಕಡೆ ತೋರಿಸ್ತೀವಿ ಏನುತ್ತೆ ತೋಟದ ಅಸ್ಥಿರತೆ ಅಂತಕ್ಕಂಥದ್ದು ಯಾವ ರೀತಿ ಆಗುತ್ತೆ ಬಯೋಕೆಮಿಕಲ್ ಯೂಸ್ ಮಾಡಿದಾಗ? ಈ ಅತಿಯಾದ ರಾಸಾಯನಿಕ ಗೊಬ್ಬರಕ್ಕೂ ಕೂಡ ಮೋಸ್ಟ್ ಡೇಂಜರ್ it is ಅದು ಬಯೋಕೆಮಿಕಲ್ ಅಂತಕ್ಕಂಥದ್ದು. ದಯಮಾಡಿ ತಿಳ್ಕೊಂಡು ತೋಟ ನಿರ್ವಹಣೆ ಮಾಡ್ತಕ್ಕಂಥದ್ದು ಉತ್ತಮ ಅಂತಕ್ಕಂಥ ಈ ಕಡೆ ಈ ಕಡೆ ಸರ್ ತಿಳಿಸ್ತಾ ನಮ್ಮ ವಿಚಾರಕ್ಕೆ ವಿದಾಯ ಹೇಳ್ತೀವಿ. Thank you, thank you one and all. Close ಮಾಡಿ ಸರ್, ಸಾಕು, ಬರ್ರಿ.